ನನ್ನನ್ನು ಮೂಲೆ ಗುಂಪು ಮಾಡಿಬಿಟ್ರಿ ಅಂತ ನಾನು ಕೂಡ ಹೇಳಿದೆ. ಇಲ್ಲ, ನೀವು ಮುಂಬೈನಲ್ಲಿ ಕೆಲಸ ಮಾಡೋದು ಅಂದರೆ ತುಂಬಾ ಕಷ್ಟ, ಇಲ್ಲಿ ಜನಗಳು ಸರಿಯಾಗಿಲ್ಲ, ಹೆಣ್ಮಕ್ಳುಗಳನ್ನ ನೋಡೋ ರೀತಿಯೇ ಬೇರೆ. ಆಗ ಎರಡು ತಿಂಗಳಲ್ಲಿ ಅದು ಅನುಭವ ನನಗಂತೂ ತುಂಬಾ ಆಗಿದೆ. ಮಾಡಬೇಕು ಅಂತ ಯಾರು ಹೇಳಿರೋದು ನಿಮ್ಮ ಅಮ್ಮನಿಗೆ, ಅದರ ಅವಶ್ಯಕತೆ ಇದೆಯಾ ಅಂತ ಅಂತ ಇದ್ದವರು ಈಗ ಹೇಳ್ತಾರೆ ಮಾಡಬೇಕಾಗಿತ್ತು, ಅವ್ರವ್ರಿಗೆ ತಕ್ಕಾಗಿ ಅವ್ರ ಯಜಮಾನ್ರು ಕೊಡೋ ದುಡ್ಡು ಅವರಿಗೆ ಕಮ್ಮಿ ಅಂತಲೇ ಅನಿಸೋದು. ಎಲ್ರಿಗೂ welcome back to my channel. ಈ ಒಂದು ಎರಡು ತಿಂಗಳಿಂದ ನನಗಾದ ಅನುಭವದಿಂದ ನಾನು ಎಲ್ಲ ಮಹಿಳೆಯರಿಗೆ ಕೆಲವೊಂದು ಟಿಪ್ಸ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಕೂಡ ಇದನ್ನು ಫಾಲೋ ಮಾಡಿ. ಏಕೆಂದರೆ ನಮ್ಗೆ ಹೇಗೆ ಹಿಂದೆಲ್ಲ ಈಗ ನಮ್ಮ ತಾಯಿದಿರಿರ್ಬೋದು, ಅಕ್ಕದಿರಿರ್ಬೋದು ಅಥವಾ ಹಿರಿಯರಿರ್ಬೋದು, ಅವರೆಲ್ಲ ಹೇಳ್ಕೊಡ್ತಾಯಿದ್ರು. ಏಕೆಂದರೆ ಅವ್ರಿಗಾದ ಅನುಭವಗಳು ಮತ್ತು ಅವ್ರು ಮಾಡಿರುವಂಥ ಮಿಸ್ಟೇಕುಗಳು ಅದನ್ನು ನಾವು ಮಾಡಬಾರ್ದು ಅನ್ನೋದನ್ನ ಟಿಪ್ಸ್ ಹೇಳ್ಕೊಡ್ತಿದ್ರು. ಅದು ಯಾವುದ್ರ ಬಗ್ಗೆ ಅಂದರೆ ಜೀವನದ ಬಗ್ಗೆ. ಅಥವಾ ಇದೆಲ್ಲ ಸ ಅಂದರೆ ಲೇಡೀಸ್ಗಳು ಕೆಲಸ ಮಾಡೋದು ತುಂಬಾ ಕಮ್ಮಿ, ಮಹಿಳೆಯರು ಹೆಚ್ಚು ಏನು ಹೊರಗಡೆ ವರ್ಕ್ ಮಾಡೋಕ್ಕೆ ಹೋಗ್ತಿರ್ಲಿಲ್ಲ. ಅವರ ಏನು ಜಮೀನು ಕೆಲಸದಲ್ಲಿ, ಅಡುಗೆ ಕೆಲಸದಲ್ಲಿ ಅಥವಾ ಮನೆ ಕೆಲಸದಲ್ಲಿ ಆದ ಅನುಭವಗಳನ್ನ ಅವ್ರ ಮಕ್ಳುಗಳಿಗೆ, ಅವರ ತಂಗಿಯರಿಗೆ, ಅಕ್ಕಪಕ್ಕದವರಿಂದ ಮಕ್ಳುಗಳು ನೋಡಿ ಕಲಿತಿದ್ರು. ಅದೆಲ್ಲ ಒಳ್ಳೆ ಆಗ್ತಿತ್ತು. ಹೊರಗಡೆ ಹೋಗಿ ದುಡಿಬೇಕು ಅಥವಾ ಅಂದರೆ ಹೊರಗಡೆ ಹೋಗಿ ದುಡಿಲಿಲ್ಲ ಅಂತಂದರೆ ಅವ್ರ ಜೀವನ ಹೇಗಿರುತ್ತೆ? ಏಕೆಂತ ಅಂದರೆ ಹೆಣ್ಮಕ್ಳು ದುಡಿಲೇಬೇಕಾಗಿರಲಿಲ್ಲ, ದುಡಿಮೆ ಅನ್ನೋದೇ ಇರಲಿಲ್ಲ ಬಿಡಿ. ಯಾರು ಕೂಡ ಏನು ನೂರಕ್ಕೆ ಹತ್ತು ಜನ ಮಾತ್ರ ಕೆಲಸ ಮಾಡ್ತಾಯಿದ್ರು. ಅವ್ರೂ ಕೂಡ ಹೋಗೋ ಅವಶ್ಯಕತೆ ಇಲ್ಲ ಅನ್ನೋ ರೀತಿಯಲ್ಲೇ ಪ್ರಪಂಚದವರು ಅವ್ರ ಮನೆಯವರೆಲ್ಲ ನೋಡ್ತಾ ಇದ್ದಿದ್ದು. ಈಗ ಹಂಗಲ್ಲ, ಕೆಲಸ ಮಾಡಲಿಲ್ಲ ಅಂದರೆ ಜೀವನನೇ ಇಲ್ಲ. ಈಗ ಗಂಡು ಎಷ್ಟು ಸಂಪಾದನೆ ಮಾಡ್ತಾರೋ ಅದ್ರ ಬ ಸರಿ ಸಮಾನವಾಗಿ ಹೆಣ್ಮಕ್ಳುಗಳು ಕೂಡ ಸಂಪಾದನೆ ಮಾಡಲೇಬೇಕು. ಇಲ್ಲಾಂದರೆ ಜೀವನ ಮಾಡಲಿಕ್ಕೂ ಕೂಡ ತುಂಬಾ ಕಷ್ಟ. ತುಂಬ ಅಂದರೆ ಇದು ಅದಷ್ಟೇ ಅಲ್ಲ, ಇನ್ನೊಬ್ರು ಯಾರೋ ಹೆಣ್ಣು ಹೆಣ್ಮಕ್ಳು ದುಡಿಯೋಕೆ ಹೋಗ್ತಿದ್ದಾರೆ ಅಥವಾ ಇನ್ನೊಬ್ರ ಮನೆ ಯಾರೋ ಸೊಸೆನ ಕೆಲಸದವ್ರನ್ನ ತಂದಿದ್ದಾರೆ ಅನ್ನೋದಕ್ಕಲ್ಲ, ನಮ್ಮ ಮಕ್ಕಳು ಮತ್ತು ನಮ್ಮ ಮಕ್ಳುಗಳು ಚೆನ್ನಾಗಿರಬೇಕು ಅಂದರೆ ನಾವು ಸಂಪಾದನೆ ಮಾಡಬೇಕು. ಈ ಎರಡು ತಿಂಗಳಲ್ಲಿ ಅದು ಅನುಭವ ನನಗಂತೂ ತುಂಬಾ ಆಗಿದೆ. ನನ್ನ ಫ್ರೆಂಡ್ ಒಬ್ಬರು ಇದ್ದಾರೆ, ಅವರು ಯಾವಾಗಲೂ ಹೇಳ್ತಲೇ ಇರೋರು. ಅವರು ಕೂಡ ವಿಡಿಯೋ ನೋಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಅವ್ರ ಹೆಸರು ಹೇಳೋದಿಲ್ಲ. ಅವ್ರಿಗೆ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಆಗಿದೆ.
ಮುಂಬೈನಲ್ಲಿ ಆರ್ಥಿಕವಾಗಿ ತುಂಬಾ ಚೆನ್ನಾಗಿದ್ದಾರೆ.
ಅವ್ರು ಯಾವಾಗಲೂ ಕೂಡ ಹೇಳೋರು, ನಾ ನಾನು ಕೆಲ್ಸಕ್ಕೆ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳಿವೆ. ಯಾಕೆಂದರೆ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಆಗಿದೆ, ಅತ್ತೆ ಮಾವ ಇದ್ದರು ಮಕ್ಕಳ ಜೊತೆ ಸಪೋರ್ಟಿವ್ ಆಗಿ, ಮತ್ತು ಅವರು ಫ್ರೀ ಆಗಿದ್ರಲ್ಲ, ನಾನು ಜಾಬ್ಗೆ ಹೋಗ್ತೀನಿ ಅಂತ ಹೇಳಿದಾಗ ಅವ್ರ ಯಜಮಾನ್ರು ಹೇಳಾರಂತೆ, ನಿನ್ಗೇನಕ್ಕೆ ಕೆಲ್ಸಕ್ಕೆ ಹೋಗಬೇಕು, ನಮ್ಮ ಮನೆಯಲ್ಲೇ ಇಷ್ಟೊಂದು ಇರಬೇಕಾದ್ರೆ ಕೆಲ್ಸಕ್ಕೆ ಹೋಗೋ ಅವಶ್ಯಕತೆ ಇಲ್ಲ, ನೀನು ಏನು ಹೋಗಬೇಡ ಅಂತ ಹೇಳೋರಂತೆ. ಆವಾಗ ಹಂಗಂಗೆ ಹಂಗಂಗೆ ಐದು ಹತ್ತು ವರ್ಷ ಆಯಿತು. ಈಗ ಅವ್ರಿಗೂ ಕೂಡ ಮದುವೆಯಾಗಿ ಸುಮಾರು ಹದಿನೈದು ಹದಿನಾರು ವರ್ಷ ಆಗ್ತಾಯಿದೆ.
ಹಾಗಾಗಿ ಅವಾಗ ಅವರು ಅಯ್ಯೋ ಕೇಳಿ ಕೇಳಿ ಸಾಕಾಗಿ ಸುಮ್ಮನೆ ಆದ್ರಂತೆ ಅವರು. ಮತ್ತು ಫಸ್ಟು ಸ್ಟಾರ್ಟಿಂಗ್ನಲ್ಲಿ ಭಾಷೆ ಬರ್ತಿರ್ಲಿಲ್ಲ, ಭಾಷೆ ಬಂತು. ಆಮೇಲೆ ಮಕ್ಕಳಾದರು, ಮಕ್ಕಳು ಕೂಡ ಕೆಲಸಕ್ಕೂ ಅಂದರೆ ಸಾರಿ ಸ್ಕೂಲ್ಗೆ ಹೋಗಲಿಕ್ಕೆ ಶುರು ಮಾಡಿದರು. ಇನ್ನು ಸ್ಕೂಲಿಂದ ಬಂದಾಗ ಅತ್ತೆ ಮಾವಂದು ಸಪೋರ್ಟ್ ಇತ್ತು. ಆದರೂ ಕೂಡ ಅವಾಗಲೂ ಕೂಡ ಅವ್ರು ಕೇಳಿದ್ದಾರೆ, ನಾನು ಏನಾದರೂ ಜಾಬ್ ಮಾಡ್ತೀನಿ, ನನಗೆ ಮನೆಯಲ್ಲಿ ಕೂತ್ಕೊಳ್ಳೋಕ್ಕೆ ಸುಮ್ಮನೆ ಏನಕ್ಕೆ ಕೂತ್ಕೊಳ್ಳೋದು, ನಾನು ಹೋಗಿ ಮಾಡ್ತೀನಿ ಅಂದಾಗ ಅವ್ರ ಗಂಡ ಕೊಡ್ತಿದ್ದ ರೀಸನು, ಮುಂಬೈನಲ್ಲಿ ಕೆಲಸ ಮಾಡೋದು ಅಂದರೆ ತುಂಬಾ ಕಷ್ಟ, ಇಲ್ಲಿ ಜನಗಳು ಸರಿಯಾಗಿಲ್ಲ, ಹೆಣ್ಮಕ್ಳುಗಳನ್ನ ನೋಡೋ ರೀತಿಯೇ ಬೇರೆ, ಹಾಗಾಗಿ ಅದರಲ್ಲೂ ಕೂಡ ಸಂಜೆಯಿಂದ ಅಂದರೆ ಕತ್ಲೆ ಮಾಡ್ಕೊಂಡು ಮನೆಗೆ ಬರ್ತೀನಿ ಅಂದಾಗ ಟ್ರೈನಲ್ಲೆಲ್ಲ ಜರ್ನಿ ಮಾಡಬೇಕಾಗ್ತದೆ, ಕಷ್ಟ ಆಗ್ತದೆ, ಹಾಗೆ ಹೀಗೆ ಅಂತಲೇ ರೀಸನ್ ಕೊಡೋರು. ಜಾಸ್ತಿ ಆಯಿತು. ಮತ್ತಿನ್ನು ಅವ್ರ ಮಾವನು ಕೂಡ ಪಾಪ ತೀರ್ಕೊಂಡ್ರು. ಅವಾಗ ವ್ಯವಹಾರಗಳು ಸ್ವಲ್ಪ ಡಿವೈಡ್ ಆಯಿತು. ಆವಾಗ ಈಗ ಅಂದರೆ ಈಗ ಅಷ್ಟು ಅವಶ್ಯಕತೆ ಇಲ್ಲ ಅಂದರೂ ಕೂಡ ದುಡ್ಡಿನ ಅವಶ್ಯಕತೆಯೂ ಕೂಡ ಹೆಚ್ಚಾಯ್ತಾ ಹೋಯ್ತು. ಈಗ ನೋಡಿ, ಎಷ್ಟೇ ಇದ್ದರೂ ಕೂಡ ದುಡಿಮೆ ಇಲ್ಲ ಅಂತ ಅಂದರೆ ಕಷ್ಟನೇಯ. ನೀವು ಎಷ್ಟಾದರೂ ಸಂಪಾದನೆ ಮಾಡಿ, ನಾನು ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಲಕ್ಷ ಸಂಪಾದನೆ ಮಾಡಿದ್ರು ಕೂಡ ಲಕ್ಷದ ಅವಶ್ಯಕತೆಗಳು ಇದ್ದೇ ಇರುತ್ತೆ. ಮತ್ತು ಸಾವಿರ ಸಂಪಾದನೆ ಮಾಡೋರ್ಗೂ ಕೂಡ ಸಾವಿರದ ಅವಶ್ಯಕತೆ ಅವ್ರಿಗೆ ತಕ್ಕಾಗಿರುತ್ತೆ. ಇನ್ನು ಇನ್ನು ಅದಕ್ಕಿಂತ ಮೇಲ್ಬೇಡಿ ಬಿಡಿ, ನಾವಿವಾಗ ಲಕ್ಷದಲ್ಲೇ ಮಾತಾಡೋಣ. ಮತ್ತು ಹಾಗಾಗಿ ಇಷ್ಟು ಚೆನ್ನಾಗಿ ವ್ಯವಹಾರ ಆಗ್ತಾ ಇದೆ, ಅದ್ರ ತಕ್ಕಾಗ ಆದಾಯ ಆಗ್ತಾ ಇದೆ ಅಂದಾಗ, ಆದಾಯ ಕಮ್ಮಿ ಆಯ್ತಾ ಆಯಿತು ಅಂದಾಗ ಇಲ್ಲ ನಾವು ಯಾಕೆ ಕೆಲಸ ಮಾಡಬಾರ್ದು, ಮಾಡಬೇಕು ಅನ್ನೋದು ಮನಸ್ಸಿಗೆ ಬರುತ್ತೆ. ಬಂದಾಗ ಈಗ ಆದಾಯನೂ ಕಮ್ಮಿ ಆಯಿತು, ಮತ್ತು ಇನ್ನು ವರ್ಷಗಳು ಜಾಸ್ತಿ ಆಯಿತು ಅಂದಾಗ, ಈಗ ಮದುವೆಯಾಗ ಅವ್ರಿಗೂ ಹದಿನೈದು ವರ್ಷ, ಈಗ ಅವ್ರ ಏಜು ಕೂಡ ಹೆಚ್ಚು ಕಮ್ಮಿ ನನ್ನ ಏಜ್ನವರೇ ಅವರು ಕೂಡ. ಇವಾಗ ಕೆಲವೊಂದ್ಸಲ ಅವ್ರ ಗಂಡ ಹೇಳ್ತಾರಂತೆ, ನೀನು ನೋಡು ಎಲ್ಲಾದರೂ ಜಾಬ್ ಹುಡುಕು ಅಂತ. ಹಂಗೇನೆ ಯೋಚನೆ ಮಾಡಿ, ಈಗ ಜಾಬ್ ಹುಡ್ ಹುಡುಕ್ಲಿಕ್ಕೆ ಏಜು ಅಲ್ಲ, ನಲ್ವತ್ತು ವರ್ಷ ಆದಮೇಲೆ ಏನು ಕೆಲಸ ಮಾಡ್ಲಿಕ್ಕೆ ಸಾಧ್ಯ? ಈಗ ಅವ್ರಿಗೂ ಮದ್ ಅವರು ಮದುವೆಗೆ ಇದಕ್ಕಿಂತ ಮೊದಲು ಜಾಬ್ ಮಾಡ್ತಾಯಿದ್ರಂತೆ, ಸುಮಾರು ವರ್ಷ ಗ್ಯಾಪ್ ಆಗಿದೆ. ಮತ್ತು ಈಗ ಮನಸ್ಥಿತಿನೂ ಕೂಡ ಅಷ್ಟಿರೋದಿಲ್ಲ. ಈಗ ಮಕ್ಕಳು ದೊಡ್ಡವರಾಗ್ತಿದ್ದಾರೆ, ಜವಾಬ್ದಾರಿಗಳು, ಮನೆ ಜವಾಬ್ದಾರಿಗಳು ಕೂಡ ಹೆಚ್ಚಾಗಿರುತ್ತೆ. ಯೋಚನೆ ಮಾಡಿ ನಮ್ಮ ಪರಿಸ್ಥಿತಿ, ಏಕೆಂದರೆ ಈಗ ಅವ್ರ ಯಜಮಾನ್ರು ಹೇಳಿದ್ರು ಅಂತ ನಾನು ನಿಮ್ಗೆ ಹೇಳ್ತಿಲ್ಲ, ನಮ್ಮ ಯಜಮಾನ್ರಿಗೂ ಕೂಡ ಆ ಥಾಟ್ ಬಂತು ಈ ಎರಡು ತಿಂಗಳಲ್ಲಿ. ಈಗ ಏನು ನಮ್ಮದು ಹೋಟೆಲ್ ಬಂದಾಗಿ ನಾವು ಅವ್ರ ಮನೆಯಲ್ಲಿದ್ದಾಗ ನಾನು ಹೇಳ್ತಾ ಇದ್ದೆ, ನಾನು ನಾನು ಸ್ಟಾರ್ಟಿಂಗ್ನಲ್ಲಿ, ಯಾಕೆಂದರೆ ನನಗೆ ಸ್ಟಿಚಿಂಗ್ ತುಂಬ ಚೆನ್ನಾಗಿ ನಾನು ಕಲ್ತಿದ್ದೆ. ಅವಾಗ ನಾನು ಕೂಡ ಕೇಳ್ತಾ ಇದ್ದೆ, ರೀ ನಮ್ಮ ಮನೆ ಪಕ್ಕದಲ್ಲೇ, ಯಾಕೆಂದರೆ ನಮ್ಮದು ರಸ್ತೆ ಬದಿನಲ್ಲೇ ನಮ್ಮ ಮನೆ ಆದದ್ರಿಂದ ಅಲ್ಲೊಬ್ರದ್ದು ಕನ್ನಡದವ್ರದ್ದು ಒಂದು ಪಾನ್ ಬೀಡ ಶಾಪ್ ಥರ, ಪಾನ್ ಬೀಡ ಏನು ಮಾಡ್ತಿರ್ಲಿಲ್ಲ ಅವರು, ಪಾನ್ ಬೀಡ ಶಾಪ್ ಥರ ಒಂದು ಕಿರಾಣಿ ಅಂಗಡಿ ಚಿಕ್ಕದಾಗಿ ಇಟ್ಕೊಂಡಿದ್ರು. ಅದ್ರ ಪಕ್ಕದಲ್ಲಿ ಚಾಯ್ ಅಂಗಡಿನೂ ಇತ್ತು, ಅದ್ರ ಪಕ್ಕದಲ್ಲಿ ಎಳ್ನೀರು ಮಾರ್ತಿದ್ರು, ಅಲ್ಲೊಂದು ಸ್ವಲ್ಪ ಜಾಗ ಇತ್ತು. ನಾನು ಅವ್ರದ್ದು ಕನ್ನಡದವರೇನೆ, ಮಂಗಳೂರು ಸೈಡ್ನವರು. ಆ ಅಂಕಲ್ ತುಂಬಾ ಒಳ್ಳೆ ಪರಿಚಯ ಇದ್ದರು. ನಾನು ಆವಾಗವಾಗ ಕೇಳಿ, ರೀ ನಾನು ಇಲ್ಲೊಂದು ಮಿಷಿನ್ ಇಟ್ಕೊಳ್ಳೋಣ ಅಂದರೆ ಇಲ್ಲಿ ಖಾಲಿ ಹೆಸ್ರಿಗೆ ಮಾತ್ರ ಮಿಷಿನ್ ಇಟ್ಕೋತೀನಿ, ದಿನದಲ್ಲಿ ಒಂದು ಐದು ಗಂಟೆ ಅನ್ನೋದನ್ನ ನಾನು ಬೋರ್ಡ್ ಹಾಕ್ಬಿಟ್ಟು ಇಟ್ಕೋತೀನಿ, ಇಲ್ಲಿ ಬಟ್ಟೆ ಕಲೆಕ್ಟ್ ಮಾಡಿ ನಾನು ಮನೆಯಲ್ಲಿ ಸ್ಟಿಚ್ ಮಾಡ್ತೀನಿ, ಹೆಚ್ಚೊತ್ತೇನು ನಾನೇನಲ್ಲಿ ಕೂತ್ಕೊಳ್ಳೋದಿಲ್ಲ, ಅವಕಾಶ ಕೊಡಿ ಅಂತ ಕೇಳಿದಾಗ, ಇಲ್ಲ ಇಲ್ಲ ನಿನಗೆ ಹೊರಗಡೆ ಹೋಗಿ ಸ್ಟಿಚ್ ಮಾಡೋ ಅವಶ್ಯಕತೆ ಇಲ್ಲ, ನಾನು ಹಾಗೇನೆ ಮನೆ ಪಕ್ಕದ್ದು ಅಂತ ನಾನು ಕೇಳಿದ್ದೆ, ಬೇಕಾದ್ರೆ ಅವ್ರು ಪರ್ಮಿಷನ್ ಕೊಡ್ತಾರೆ ಅನ್ನೋ ನನ್ನ ಮನಸ್ಥಿತಿ ಇದೆ ನಮ್ಮ ಯಜಮಾನ್ರಿಗೆ ಅನ್ನೋದಾಗಿದ್ದರೆ ನಾನು ಬೇಕಾದರೆ ಎಲ್ಲಾದರೂ ಒಂದು ಶಾಪ್ನೇ ಓಪನ್ ಮಾಡ್ತೀನಿ ಅಂತ ಕೇಳ್ತಿದ್ನೇನೋ. ಅಷ್ಟು ದೂರ ಯೋಚನೆ ಮಾಡೋ ಅಷ್ಟು ನಮ್ಮ ಯಜಮಾನ್ರು ನನಗೆ ಅವಕಾಶ ಕೊಟ್ಟಿರಲಿಲ್ಲ.
ಅವಕಾಶನೂ ಕೊಟ್ಟಿರಲಿಲ್ಲ, ಫ್ರೀಡಮು ಇರಲಿಲ್ಲ ಅಂತ ಅಂದ್ಕೊಳ್ಳಿ. ಈಗಿದ್ದಷ್ಟು ಕೂಡ ಫ್ರೀಡಮ್ ಅವಾಗಿರಲಿಲ್ಲ. ಫ್ರೀಡಮು ಅಂತಂದರೆ ಹಂಗಂತ ಅಲ್ಲ, ನೀನು ಅಲ್ಲಿಗೆ ಹೋಗ್ಬೇಡ ಇಲ್ಲಿಗೆ ಹೋಗ್ಬೇಡ ಅಂತ ಅಲ್ಲ, ಜವಾಬ್ದಾರಿಗಳು ಹೆಚ್ಚಿತ್ತು, ಅಂದರೆ ಬ್ಯುಸಿ ಇದ್ವಿ ಲೈಫ್ನಲ್ಲಿ. ಹಾಗಾಗಿ ನಮಗೆ ಅಷ್ಟು ಅಂದರೆ ಅದು ಫ್ರೀಡಮ್ಮು ಅನ್ನೋದನ್ನು ಕೂಡ ನನಗೆ ಅದು ಅನುಭವನೇ ಆಗಿರಲಿಲ್ಲ. ಅಂದರೆ ನಮ್ಮ ಯಜಮಾನ್ರು ಯಾಕೆ ಕಳಿಸೋದಿಲ್ಲ, ಫ್ರೆಂಡ್ಸ್ಗಳ ಜೊತೆ ನಾನು ಯಾಕೆ ಹೋಗೋದಿಲ್ಲ ಹೊರಗಡೆ, ಎಲ್ಲೂ ಎಲ್ಲರೂ ಹೋಗ್ತಾರೆ, ಕಿಟಿ ಪಾರ್ಟೀಸ್ ಮಾಡ್ತಾರೆ, ಮಾಲ್ನಲ್ಲಿ ಸುತ್ತಾಡ್ತಾರೆ, ಮೂವೀಸ್ಗೆ ಹೋಗ್ತಾರೆ, ಎಲ್ಲರೂ ಕೂಡ ಮಾತಾಡ್ತಾರೆ. ಆದರೂ ಕೂಡ ನಾನು ಎಲ್ಲದಕ್ಕೂ ಕೂಡ ನಮ್ಮ ಯಜಮಾನ್ರ ಜೊತೆನೇ ಯಾಕೆ ಹೋಗ್ತೀನಿ ಅಂದರೆ ಮತ್ತೆ ಅಂದರೆ ಆ ರೀತಿ ಯಾಕೆ ನನಗೆ ನನಗೆ ಯಾಕೆ ಇಷ್ಟ ಆಗೋದಿಲ್ಲ ಅನ್ನೋದು ಯೋಚನೆಯೂ ಕೂಡ ನನಗೆ ಯಾವತ್ತೂ ಕೂಡ ಬರಲಿಲ್ಲ, ಇವಾಗಲೂ ಕೂಡ ಬರೋದಿಲ್ಲ. ಅದು ಬೇರೆ ಪ್ರಶ್ನೆ ಬಿಡಿ. ಅಂದರೆ ಈಗ ಕೆಲವೊಬ್ಬರ ಪ್ರಕಾರ ಫ್ರೀಡಮ್ ಅಂತಂದರೆ ಈಗ ಒಬ್ಬರೇ ಬೇಕಾದ್ರೂ ಒಂದು ಮಾರ್ಕೆಟು, ಒಂದು ದೂರದಲ್ಲಿರೋ ಒಂದು ಆಸ್ಪತ್ರೆಗೆ ಒಂದು ಒಂದೆರಡು ಸ್ಟೇಷನ್ ಬಿಟ್ಟೋಗಿ ಆಸ್ಪತ್ರೆಗೆ ತೋರಿಸ್ಕೊಂಡು ಬರೋ ಅಂಥದ್ದು ನಮಗೆ ಒಂದು ಮನಸ್ಥಿತಿ ಧೈರ್ಯ ಅನ್ನೋದು ಇಲ್ಲ, ಇರಲೇ ಇಲ್ಲ. ಈಗೊಂದು ಸ್ವಲ್ಪ ಪರವಾಗಿಲ್ಲ, ಅವಾಗ ಇರಲೇ ಇಲ್ಲ. ಅಂದರೆ ಎಲ್ಗಾರು ಹೋದರೆ ತಾನೇ ನಮಗೂ ಕೂಡ ಧೈರ್ಯ ಅನ್ನೋದು ಬರೋ ಅಂಥದ್ದು. ಈಗ ಯಾವಾಗ ಹೋದರೂ ನಾವು ಹೋಗ್ತಾ ಇದ್ವಿ, ಬರ್ತಾ ಇದ್ವಿ. ಯಾಕೆಂದರೆ ಈಗ ಒಬ್ಬರು ನಮ್ಮ ಜೊತೆನಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಅಂದಾಗ ನಮಗೆ ಅದನ್ನು ಈ ರಸ್ತೆ ಅಂದರೆ ಈ ಕಡೆ ಆಸೆ ಹೋಗಬೇಕು ಅನ್ನೋದು ನಾವು ಜ್ಞಾನನೂ ಕೊಡೋದಿಲ್ಲ. ಬೇಕಾದ್ರೆ ನೀವು ಕೂಡ ಯೋಚನೆ ಮಾಡಿ, ನಿಮ್ಮ ಯಜಮಾನ್ರ ಜೊತೆನೇ ಒಂದು ದೇವಸ್ಥಾನಕ್ಕೆ ಹೋಗಿ ಯಾವಾಗಲೂ ಬರ್ತೀವಿ ಅಂದಾಗ ಒಂದು ಅರ್ಧ ಗಂಟೆ ಜರ್ನಿ ಇರುವಂಥ ದೇವಸ್ಥಾನಕ್ಕೆ ನೀವು ಒಬ್ಬರೇ ಹೋಗಬೇಕು ಅಂತ ಅಂದಾಗ ಅದ್ರ ನಿಮಗೆ ನೆನಪೇ ಇರೋದಿಲ್ಲ. ಅಂದರೆ ನಮಗೊಂದು ನಮಗೊಂದು ನಂಬಿಕೆ ಅದೊಂಥರ, ಅದನ್ನು ಯಾಕೆ ನೋಡ್ಕೋಬೇಕು, ನಮ್ಮ ಯಜಮಾನ್ರು ಕರ್ಕೊಂಡು ಹೋಗ್ತಾರೆ ಬರ್ತಾರೆ, ಮತ್ತು ಅದನ್ನ ಇಷ್ಟು ನೋಡ್ಕೊಂಡು ಏನು ಪ್ರಯೋಜನ, ನಾನು ಒಬ್ಬಳೇ ಅಂತೂ ಅದು ಥಾಟ್ ಕೂಡ ಬರೋದಿಲ್ಲ ನಮಗೆ. ಹಾಗಾಗಿ ಅಷ್ಟು ನಾವು ಅವ್ರ ಮೇಲೆ ಡಿಪೆಂಡ್ ಆಗಿರ್ತೀವಿ. ಇವಾಗಲೂ ಕೂಡ ನಾನು ಅವಂಗಂತ ಕೇಳಿದೆ, ನನಗೆ ಒಂದು ಹದಿನೈದು ವರ್ಷದ ಹಿಂದೆನೂ ಕೂಡ ನೀವು ಪರ್ಮಿಷನ್ ಕೊಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ನಂದು ಅಂತ ಒಂದು ಶಾಪ್ ಇರ್ತಿತ್ತೇನೋ, ನಾನು ಒಳ್ಳೆ ಅರ್ನಿಂಗ್ ಮಾಡ್ತಾ ಇದ್ನೇನೋ, ನನಗೆ ನೀವು ಪರ್ಮಿಷನ್ನೇ ಕೊಡಲಿಲ್ಲ ಅಲ್ವರ, ನನಗೆ ಫ್ರೀಡಮ್ಮೇ ಕೊಡಲಿಲ್ಲ. ಆ ಪರ್ಮಿಷನ್ ಅನ್ನೋದ್ರ ಜೊತೆಗೆ ನನ್ನ ಬಾಯಲ್ಲಿ ಫ್ರೀಡಮ್ ಅನ್ನೋದು ಬಂತು, ಫ್ರೀಡಮ್ಮೇ ಕೊಡಲಿಲ್ಲ ಅಲ್ವರ ಅಂತ. ಹಾಂ ಇಲ್ಲ, ನಾನು ಹೇಳಬೇಕಾಗಿತ್ತು, ಆವಾಗಲೂ ಯೋಚನೆಗಳೇ ಬೇರೆ ಇರ್ತಿತ್ತು. ಈಗ ನಿನ್ನ ನೀನು ಕೂಡ ನಿನ್ನ ಕಾಲ ಮೇಲೆ ನಿಂತ್ಕೊಂಡು ಏನೋ ಒಂದು ಅರ್ನಿಂಗ್ ಮಾಡ್ತಿದ್ದೀಯ ಅಂದಾಗ ಈ ಥರ ಪರಿಸ್ಥಿತಿ ಬಂದಾಗ ನನಗೆ ಅನ್ ನಮಗೆ ಅನುಕೂಲ ಆಯ್ತಿತ್ತು. ಇಲ್ಲ ಹೆಣ್ಮಕ್ಳುಗಳು ಚೆನ್ನಾಗಿ ಓದಬೇಕು, ಕೆಲ್ಸಕ್ಕೆ ಸೇರ್ಕೋಬೇಕು, ಇಲ್ಲ ಹೆಣ್ಮಕ್ಳುಗಳು ಕೂಡ ದುಡಿಬೇಕು ಅಂತ ಅವರು ಬಾಯಿನಲ್ಲಿ ಇತ್ತೀಚೆಗೆ ಹೆಂಗೆ ಡೈರೆಕ್ಟಾಗಿ ಹೇಳಲಿಲ್ಲ ಅಂದರೆ ಅವ್ರ ಬಾಯಿನಲ್ಲಿ ಬರೋವಂಥ ಮಾತು ಅಂದರೆ ಅದ್ರದ್ದು ಮೀನಿಂಗ್ಸು ಇದೇ ಆಗಿರುತ್ತೆ. ಈಗ ನಮ್ಮ ಯಜ್ ನನ್ನ ಫ್ರೆಂಡ್ ಅವ್ರ ಯಜಮಾನ್ರು ಕೂಡ ಹೇಳಿದರು, ಹಾಂ ಮಾಡೋಂಗಿಲ್ಲ ಕೆಲಸನಂತ. ಅದೇ ರೀತಿ ನನ್ನ ಗಂಡನೂ ಕೂಡ ಕೆಲವೊಂದು ವರ್ಷಗಳ ಹಿಂದೆ ಇದೇ ರೀತಿಯಲ್ಲಿ ಹೇಳಿದರು. ನಾನು ಇವಾಗ ಹೇಳ್ತಾರೆ ನಮ್ಮ ಯಜಮಾನ್ರು, ನೋಡು ನೀನು ಬೇಕಾದರೆ ನೋಡು, ಎಲ್ಲಾದರೂ ಅಂಗಡಿ ಹಾಕ್ಕೊಂಡು ಬೇಕಾದರೆ ಶುರು ಮಾಡೋದಾದರೆ ಮಾಡು. ಅದು ನಾನು ಹೇಳಿದ್ನಲ್ಲ, ನನಗೆ ಫ್ರೀಡಮ್ ಕೊಡಲಿಲ್ಲ ನೀವು, ನಾನು ಕೂಡ ಹಾಕೊಂಡಿದ್ದಿದ್ರೆ ನಾನು ಇಷ್ಟೊತ್ತಿಗೆ ಎಷ್ಟು ದೊಡ್ಡದಾಗಿ ಅಂಗಡಿ ಇಟ್ಕೋತಿದ್ನೇನೋ, ನಾನು ಕೂಡ ನನ್ನ ಕೈ ಕೆಳಗಡೆ ಒಂದಿಬ್ಬರನ್ನ ಕೆಲಸದವ್ರನ್ನ ಇಟ್ಕೊಂಡು ನಾನು ಸ್ಟಿಚ್ ಅಂಗ್ ಸ್ಟಿಚಿಂಗ್ ಅಂಗಡಿನ ದೊಡ್ಡದಾಗಿ ಮಾಡ್ತಿದ್ದೆ. ಅದ್ರ ಜೊತೆಗೆ ಇನ್ನೂ ಹೊಸ ಹೊಸ ಕೆಲಸಗಳು ಕಲ್ತ್ಬಿಟ್ಟು ನಾನು ಏನೋ ಒಂದು ಮಾಡ್ತಿದ್ದೆ ಅಲ್ವರ. ಅದಕ್ಕೆ ನಾನು ಒಂದು ಎರಡು ಮೂರು ಮಾತು ಅವ್ರಿಗೆ ಹೇಳಿದೆ, ನೀವು ಫ್ರೀಡಮು ಕೊಡಲಿಲ್ಲ, ನನಗೆ ಪರ್ಮಿಷನ್ನು ಸಹ ಕೊಡಲಿಲ್ಲ, ನೋಡಿ ನಂದು ನಂದು ಕೂಡ ಜೀವನ ಹಿಂಗೆ ಆಗೋಯ್ತು ಅಂತ. ಅಡುಗೆ ಮಾಡು, ಕಸ ಹೊಡಿ, ಮಕ್ಳನ್ನ ರೆಡಿ ಮಾಡಿಕೊಡು, ಇನ್ನು ಬಿಡ್ತು ಜೀವನ ಅಂತ. ಯಾಕೆಂದರೆ ನಮ್ಮ ಮನೆ ಪರಿಸ್ಥಿತಿ ಹೇಗಾಯಿತು ಅಂದರೆ ಎರಡು ತಿಂಗಳಲ್ಲಿ ಆ ಥರ ಅನ್ಬೇಕು ಅಂತ ನನಗೆ ನನ್ಗೆ ಹಂಗೆ ಅನ್ನಿಸ್ತು. ಅಂದರೆ ಆ ರೀತಿ ಪರಿಸ್ಥಿತಿ ನಮ್ಮ ಮನೆಯಲ್ಲಿ ಉದ್ಭವ ಆಯಿತು. ಹಾಗಾಗಿ ಇಲ್ಲ ನೀವು ನನ್ನನ್ನು ಮೂಲೆ ಗುಂಪು ಮಾಡಿಬಿಟ್ರಿ ಅಂತ ನಾನು ಕೂಡ ಹೇಳಿದೆ. ಇಲ್ಲ, ನೀವು ನಿಜವಾಗ್ಲೂ ನನ್ನನ್ನು ಮೂಲೆ ಗುಂಪು ಮಾಡಿದ್ರಿ, ನನಗೆ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಕೆಲಸ ಬರ್ತಿತ್ತು. ಈಗ ನನಗಂತೂ ಈಗ ಇಷ್ಟು ವರ್ಷ ಗ್ಯಾಪ್ ಆಯಿತು, ಈ ಮನೆಗೆ ಬಂದು ಸುಮಾರು ಎರಡು ವರ್ಷ ಆಗಕ್ಕೆ ಬಂತು. ಎರಡು ವರ್ಷದಿಂದ ನಾನು ಅಷ್ಟು ಸ್ಟಿಚ್ಚು ಕೂಡ ಮಾಡಲಿಲ್ಲ. ಯಾಕೆಂದರೆ ಅಲ್ಲಾಗಿದ್ದರೆ ಅಟ್ಲೀಸ್ಟ್ ನನಗೆ ಸ್ಟಿಚಿಂಗಿಗೆ ಬಟ್ಟೆ ಎಲ್ಲ ಬರ್ತಿತ್ತು, ಸ್ವಲ್ಪ ರನ್ನಿಂಗ್ ಇರ್ತಿತ್ತು. ಇಲ್ಲ ನಾನು ಸಂಪಾದನೆ ಮಾಡಿ ನನ್ನ ಯಜಮಾನ್ರಿಗೆ ಏನೋ ಒಂದು ತಿಂಗ್ಳಿಗೆ ಹತ್ತು ಸಾವಿರ ರೂಪಾಯಿ ಅಮೌಂಟ್ ಅವ್ರ ಕೈಗೆ ಕೊಡ್ತೀನಿ ಅನ್ನಂಗಿರಲಿಲ್ಲ. ಆದರೆ ನನ್ನ ಸ್ವಂತ ಖರ್ಚು ಈಗ ಎಲ್ಲೋ ಒಂದು ಹೋದಾಗ ನಮ್ಮ ಮಕ್ಳಿಗೇನೋ ಒಂದು ಅವಶ್ಯಕತೆ ಬಂತು. ನೀವೇ ಯೋಚನೆ ಮಾಡಿ, ನಿಮ್ಮ ಯಜಮಾನ್ರು ಸಾವಿರಾರು ರೂಪಾಯಿ ದುಡೀಲಿ, ಲಕ್ಷ ದುಡೀಲಿ ಮಂತ್ಲಿ, ಆದರೆ ಅವ್ರು ಕೊಡೋ ಅಮೌಂಟು ನಮಗೆ ಮಾರ್ಕೆಟ್ಗೆ ಅಂತ ಕೊಡ್ತಾರಲ್ಲ, ಅದು ನಮಗೆ ಕಮ್ಮಿ ಅಂತಲೇ ಅನಿಸುತ್ತೆ. ಅವ್ರವ್ರಿಗೆ ತಕ್ಕಾಗಿ ಅವ್ರ ಯಜಮಾನ್ರು ಕೊಡೋ ದುಡ್ಡು ಅವರಿಗೆ ಕಮ್ಮಿ ಅಂತಲೇ ಅನಿಸೋದು. ಆವಾಗ ನಮ್ಮ ಹತ್ರ ಒಂದು ಸ್ವಲ್ಪ ಅಮೌಂಟ್ ಇರುತ್ತೆ, ಅದು ಕೂಡ ಖರ್ಚಾಗುತ್ತೆ. ನಾನು ಅಷ್ಟು ದುಡಿತಿರ್ಲಿಲ್ಲ, ನಾನು ಇಷ್ಟು ಅಂತ ನನಗೆ ಜಮಾ ಮಾಡಿಬಿಟ್ಟು ನಮ್ಮ ಯಜಮಾನ್ರು ಕೊಡೋಷ್ಟು. ಮತ್ತು ಅವ್ರು ಯಾವಾಗಲೂ ಕೂಡ ನೀನು ದುಡಿತಿದ್ಯಲ್ಲ ನೀನು ಕೊಡು, ಅಥವಾ ನೀನು ಒಂದು ಸ್ವಲ್ಪ ಸ್ಟಿಚ್ ಮಾಡ್ತಿದ್ದೀಯ ಅಂತ ಅವರಿಗೆ ಅವ್ರಿಗೆ ಬೇಕಾಗೇ ಇರಲಿಲ್ಲ ನಾನು ಸ್ಟಿಚ್ ಮಾಡುವಂಥದ್ದು. ಏಕೆಂದರೆ ಈಗ ನನಗೆ ನಾನು ಅವ್ರಿಗೆ ಫಸ್ಟು ಮನೆ, ಮಕ್ಕಳು, ಅವ್ರದ್ದು ವ್ಯವಹಾರಗಳಿಗೆ ನಾನು ಇಂಪಾರ್ಟೆನ್ಸ್ ಕೊಡಬೇಕಾಗಿತ್ತು ಹೊರತು ನೀನು ದುಡಿ, ನೀನು ದುಡಿ ದುಡ್ಡು ನನಗೆ ಕೊಡು, ಅಥವಾ ನೀನು ದುಡಿಯೋ ದುಡ್ಡು ಏನು ಮಾಡ್ತೀಯಾ, ಅಥವಾ ನೀನು ಎಷ್ಟು ಬ್ಲೌಸ್ ಸ್ಟಿಚ್ ಮಾಡ್ತೀಯ ದಿನಕ್ಕೆ, ಅವ್ರಿಗೇನೂ ಬೇಕಾಗಿರಲಿಲ್ಲ. ಅವ್ರ ಎದುರುಗಡೆ ನಾನು ಅಷ್ಟು ಸ್ಟಿಚ್ಚು ಕೂಡ ಮಾಡ್ತಿದ್ದಿಲ್ಲ. ಅಂದರೆ ಹೊಲಿತೀನಿ ಅಂತ ಗೊತ್ತಿತ್ತು, ನಾನು ಎಷ್ಟು ಮಾಡ್ತೀನಿ ಅನ್ನೋದು ಅವ್ರಿಗೆ ಏನು ಅವ್ರಿಗೆ ಇಂಟ್ರೆಸ್ಟೇ ಇರಲಿಲ್ಲ. ಅಕಸ್ಮಾತ್ ನಾನು ಏನಾದ್ರು ಜಾಸ್ತಿ ಲೋಡ್ ತೊಗೊಂಡು ಹೊಲಿತಿದ್ರೆ ನಿನ್ಗೆ ಹೇಳ್ತೀನ ಹೊಡಿ ಅಂತ, ಬೇಡ ಬಿಟ್ಬಿಡು, ನಿನ್ಗೆ ಅವಶ್ಯಕತೆ ಇಲ್ಲ, ನೀನು ದುಡ್ಡು ಬಿಟ್ಟು ಆ ದುಡ್ಡಿಂದ ನಾವು ಏನಾದರೂ ಮಾಡಬೇಕಾಗಿದೆಯಾ ಅನ್ನೋದೇ ಅವ್ರ ಬಾಯಲ್ಲಿ ಬರ್ತಿತ್ತು ಹೊರತು ನೀನು ದುಡಿ, ಅಥವಾ ಈಗ ನಾನು ಮಾಡೋವಂಥದ್ದು ಈಗ ಬೇರೆ ಏನೋ ಒಂದು ವ್ಯವಹಾರ ಮಾಡಬೇಕು ಅಂದಾಗ ನಾನು ಹೋಗಿ ಮಾಡ್ತೀನಿ. ಅದು ಈಗ ಒಂದು ಈಗ ಒಂದು ಅರ್ಜೆಂಟು ಒಂದು ಬ್ಲೌಸ್ ಬಂತು ನೋಡಿ, ಒಂದು ಈಗ ಫೆಸ್ಟಿವಲ್ ಸೀಸನ್ನಲ್ಲಿ ಸ್ವಲ್ಪ ಜಾಸ್ತಿನೇ ಬಟ್ಟೆಗಳು ಬಂದ್ಬಿಡುತ್ತೆ. ಆವಾಗ ನಾನು ಏನಾದರೂ ಜಾಸ್ತಿ ಹೊತ್ತು ಕೂತ್ಕೊಂಡ್ರೂ ಕೂಡ ಅವರಿಗೆ ಕೋಪ ಬರ್ತಿತ್ತು, ಆ ದುಡ್ಮೆ ಮಾಡ್ಕೊಂಡು ಏನು ಮಾಡಬೇಕಾಗಿದೆ. ಆವಾಗ ನಮಗೆ ನೋಡಿ ಜಾಸ್ತಿ ಕೆಲಸ ಮಾಡಿದಾಗ ನಮಗೊಂದು ಸ್ವಲ್ಪ ಒಂಥರ ಕೋಪ ಸಿಟ್ಟು, ಯಾಕಂದ್ರೆ ಅಲ್ಲೂ ಮಾಡು ಇಲ್ಲೂ ಮಾಡು, ಮಕ್ಳ ಕಡೆನೂ ಜ್ಞಾನ ಕೊಡು ಅಂದಾಗ ಅವಾಗ ನಾನು ಕೋಪ ಮಾಡ್ಕೊಂಡಾಗ ಹಾಂ ಅವಾಗ ಮಕ್ಳು ಬಾಯಲ್ಲಿ ಬರ್ದಿರ್ತಿದ್ದು, ಅಮ್ಮ ಇವತ್ತು ಸಂದೆಲ್ಲ ಬಟ್ಟೆ ಹೊಲಿತಿತ್ತು, ಆ ಕೋಪ ತೆಗ್ದು ನಮ್ಮೇಲೆ ಆಗ್ತಿದೆ ಅಂತ ಯಾವುದಾದ್ರೂ ಒಂದು ನೆಪದಲ್ಲಿ ಆ ಮಾತು ಬಂದಾಗ ಅವಳು ಮಾಡಬೇಕು ಅಂತ ಯಾರು ಹೇಳಿರೋದು ನಿಮ್ಮ ಅಮ್ಮನಿಗೆ, ಅದ್ರ ಅವಶ್ಯಕತೆ ಇದೆಯಾ ಅಂತ ಅಂತ ಇದ್ದವರು ಈಗ ಹೇಳ್ತಾರೆ ಮಾಡಬೇಕಾಗಿತ್ತು ಅದೇನೋ ಒಂದು ಅಂತ ಅವ್ರ ಮನಸ್ಸಿನಲ್ಲೇ ಬರ್ತಾ ಇದೆ. ನಾನು ನಿಜವಾಗ್ಲೂ ನಾನು ಈ ಪಾಯಿಂಟಿಗೆ ಬರ್ತೀನಿ. ನಾನು ಎಲ್ಲ ಹೆಣ್ಮಕ್ಳುಗಳಿಗೂ ಕೂಡ ಹೇಳೋದಿಷ್ಟೇ, ನೀವೇನೋ ಒಂದು ಮಾಡ್ತಿದ್ದೀರಿ ಅಂದಾಗ ನಿಜವಾಗ್ಲೂ ಹೇಳ್ತೀನಿ, ಅದನ್ನು ಬಿಡಲಿಕ್ಕೆ ಅಂತೂ ಹೋಗಬೇಡಿ ಪ್ಲೀಸ್, ಅದನ್ನು ಕಂಟಿನ್ಯೂ ಮಾಡಿ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ. ಮತ್ತು ಇನ್ನೊಂದು ಅಂದರೆ ನಿಮ್ಮ ಮಕ್ಕಳು ಚಿಕ್ಕೋರು, ಅವ್ರಿಗೆ ತುಂಬ ನಿಮ್ಮದು ಅವಶ್ಯಕತೆ ಮಕ್ಕಳಿಗೆ ಇದೆ ಅಂದಾಗ ಫಸ್ಟ್ನೇ ಆಯ್ಕೆ ಮಕ್ಕಳದಿರಲಿ.
ಆದರೆ ಅದ್ರ ಜೊತೆಗೆ ಇದನ್ನು ಸ್ವಲ್ಪ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡು ಹೋಗಿ. ಮಕ್ಕಳಿಗೆ ನಿಮ್ಮ ಅವಶ್ಯಕತೆ ಕಮ್ಮಿ, ಅವ್ರು ಇಂಡಿಪೆಂಡೆಂಟಾಗಿ ಅವ್ರ ಕೆಲಸ ಅವ್ರು ಮಾಡ್ಕೋತಿದ್ದಾರೆ. ಒಂದು ಓದು ಬರಹ, ಊಟ ತಿನ್ನೋದಿರ್ಬೋದು, ಬೇರೆ ಇನ್ನೆಲ್ಲ ಸ್ಕೂಲಿಗೆ ಹೋಗೋದಿರ್ಬೋದು, ಪ್ರತಿಯೊಂದನ್ನು ಕೂಡ ಅವ್ರದ್ದು ಅವ್ರು ಮಾಡ್ಕೋತಿದ್ದಾರೆ, ಸ್ವಲ್ಪ ಬುದ್ಧಿವಂತರಾಗಿದ್ದಾರೆ ಅಂದಾಗ ನೀವು ಇದಕ್ಕೆ ಜಾಸ್ತಿ ಒತ್ತು ಕೊಡಿ. ನಮ್ಮಷ್ಟು ಏಜ್ ಆಗೋಷ್ಟು ಬಿಟ್ಕೊಳಕ್ಕೆ ಹೋಗಬೇಡಿ. ಏಕೆಂದರೆ ಈಗ ನಲ್ವತ್ತು ದಾಟ್ತು ಅಂದಾಗ ಅವಾಗ ಏನೋ ಒಂದು ಹೊಸ್ದಾಗಿ ನಾವೊಂದು ಬಿಸ್ನೆಸ್ ಮಾಡ್ತಾರೆ, ಹಾಗಂತಲ್ಲ, ಯಾ ಎಲ್ಲರೂ ಮಾಡೋಕ್ಕಾಗೋದಿಲ್ಲ, ಎಲ್ಲರ ಕೈಲೂ ಇದು ಆಗೋದಿಲ್ಲ ಅಂತ ಅಲ್ಲ. ಕೆಲವೊಬ್ರು ನೋಡಿದ್ದೀವಿ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆದಮೇಲೂ ಕೂಡ ಏನೆಲ್ಲ ಸಾಧನೆ ಮಾಡ್ತಾರೆ ಅಂದರೆ ಅಂದರೆ ಅವ್ರಿಗೆ ರನ್ನಿಂಗಲ್ಲಿ ಇರ್ತದೆ ಅವ್ರದ್ದು ವ್ಯವಹಾರಗಳು. ಅವ್ರು ಮಾಡ್ಕೊಂಡು ಹೋಗ್ತಾ ಹೋಗ್ತಾ ಆ ಏಜ್ ಆದಾಗ ಒಂಥರ ತುಂಬ ಮೇಲಕ್ಕೆ ಏರ್ತಾರೆ. ಅಥವಾ ನೂರಲ್ಲಿ ಏನು ಒಬ್ಬರ ಇಬ್ಬರು ಇರ್ಬೋದು, ಸುಮ್ಮನೆ ಇದ್ಬಿಟ್ಟು ಏನೋ ಒಂದು ದೊಡ್ಡದಾಗಿ ಸಾಧನೆ ಮಾಡಿದ್ರು ಅಂತ ಅನ್ನುವಂಥವ್ರು. ಈಗ ಸುಮ್ಮನೆ ಇದ್ಕೊಂಡು ಮತ್ತು ಕಮ್ಮಿ ಅವಶ್ಯಕತೆ ಇದೆ ನಮಗೆ ಅಂದಾಗ ನಾನು ಮಾಡಲಿಲ್ಲ ಅಂದರೂ ಕೂಡ ಹೇಗೋ ನಡ್ಕೊಂಡು ಹೋಗುತ್ತೆ ಜೀವನ ಅನ್ನೋ ಪರಿಸ್ಥಿತಿ ನಮ್ಮನೆಯಲ್ಲಿ ಇದ್ದಾಗ, ಅವಾಗ ನಾವು ನಲ್ವತ್ತು ವರ್ಷ ಆದಮೇಲೂ ಕೂಡ ಇಲ್ಲ ನಾವು ಮಾಡಲೇಬೇಕು, ಇನ್ನೇನೋ ಒಂದು ಮಾಡಿದ್ರೆ ಕಷ್ಟಪಟ್ಟು ಜಾಸ್ತಿ ಮಾನಸಿಕವಾಗಿ ದೈಹಿಕವಾಗಿಯೂ ಕೂಡ ಹಿಂಸೆ ಆಗಲ್ಲ. ನಮಗೆ ಆ ಕೆಲಸದಲ್ಲಿ ಖುಷಿ ಇದೆ, ಅಥವಾ ನಮಗೆ ಎಷ್ಟು ಜಾಸ್ತಿ ಎಫರ್ಟ್ ಕೊಡೋ ಅವಶ್ಯಕತೆ ಇಲ್ಲ, ಸಕ್ಸಸ್ ನಾವು ಕಾಣ್ಬೋದು ಅನ್ನೋ ಅಂಥ ಒಂದೊಂದು ಕೆಲವೊಂದು ಕೆಲಸಗಳನ್ನ ಮಾಡ್ಬೋದು. ಇಲ್ಲ, ನಾನು ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ಹೇಳೋದಿಷ್ಟೇ, ನೀವೇನೋ ಅಂದರೂ ಒಂದು ಮಾಡ್ತಿದ್ದೀರಿ ಅಂದರೆ ಬೇರೆ ಯಾರ್ದೋ ಒಂದು ದಬಾವ್ಗೆ ನಿಮ್ಮ ನಿಮ್ಮ ಯಜಮಾನ್ರು ಹೇಳ್ಬೋದು ಇಲ್ಲ ಕೆಲಸ ಮಾಡೋಂಗಿಲ್ಲ ಅಂತ, ನಿಮ್ಮ ಅತ್ತೆ ಮಾವ ಹೇಳ್ಬೋದು ಇಲ್ಲ ನನ್ನ ಮನೆಗೆ ಬಂದು ಸೊಸೆ ಕೆಲಸ ಮಾಡೋಂಗಿಲ್ಲ, ಜಾಬ್ ಮಾಡೋಂಗಿಲ್ಲ ಅಂತ. ದಯವಿಟ್ಟು ಹೇಳ್ತೀನಿ, ಅವ್ರಿವ್ರ ಮಾತಿಗೆ ಕಟ್ಟಿ ಬಿದ್ದು ನಿಮ್ಮ ಜಾಬ್ ಮಾತ್ರ ಬಿಡಬೇಡಿ. ತುಂಬಾ ಕಷ್ಟ. ಜಾಬ್ ಬಿಟ್ಟು ಒಂದು ಐದು ವರ್ಷ ಆರು ವರ್ಷ ಆದಮೇಲೆ ಮತ್ತೆ ನೀವು ಜಾಬ್ ಮಾಡ್ಬೋದೇನೋ, ಆದರೆ ಅಷ್ಟು ಎನರ್ಜಿ, ಅಷ್ಟು ಇಂಟ್ರೆಸ್ಟು ಮತ್ತು ಅಷ್ಟು ನಾಲೆಡ್ಜು ನಿಮಗೆ ಮತ್ತೆ ಬರೋದಿಲ್ಲ. ಅದರಲ್ಲೂ ಕೂಡ ನಿಮ್ಗೆ ಇನ್ನೂ ಒಂದು ಲಾಂಗ್ ಗ್ಯಾಪ್ ಆಯಿತು, ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಆಯಿತು ಮದುವೆಯಾಗಿ, ಒಂದು ಹದಿನೈದು ವರ್ಷ ಆದಮೇಲೆ ಮತ್ತೆ ಜಾಬ್ ಮಾಡಬೇಕು ಅಂದರೆ ತುಂಬ ಅಂದರೆ ತುಂಬ ಕಷ್ಟ ಫ್ರೆಂಡ್ಸ್, ನಿಜ ಹೇಳ್ತಿದ್ದೀನಿ. ಮತ್ತೆ ಕೆಲಸ ಮಾಡಬೇಕು ಅಂತಂದರೆ ಆಗೋದಿಲ್ಲ. ಕೆಲವೊಂದು ಪರಿಸ್ಥಿತಿಗಳು ಕೆಲಸ ಮಾಡಲೇಬೇಕು ಅನ್ನೋ ಅಂಥದ್ದು ತನ್ ಬಂದು ನಿಲ್ಬೋದು. ಅದೇ ಹೇಳ್ತಾರಲ್ಲ, ಎಲ್ಲ ಪ್ರತಿಯೊಂದನ್ನು ಕೂಡ ಪರಿಸ್ಥಿತಿ ನಮ್ಮ ಕೈಲಿ ಮಾಡಿಸ್ಬಿಡುತ್ತೆ ಅಂತ. ಆ ಪರಿಸ್ಥಿತಿನಲ್ಲಿ ಮಾಡ್ಬೋದೇನೋ, ಆದರೆ ಕೆಲವೊಂದು ಸಲ ಮನಸ್ಥಿತಿನಲ್ಲಿ ನಮ್ಗೆ ಅನಿಸ್ಬಿಡುತ್ತೆ, ಯಾಕೆ ಮಾಡಬೇಕು, ಮಾಡೋ ಟೈಮ್ನಲ್ಲಿ ನೀವು ಮಾಡ ಮಾಡೋಕೆ ಕೊಡಲಿಲ್ಲ, ಇವಾಗ ಮಾಡೋದಿಲ್ಲ ನಾನು ಅನ್ನೋಂಥದ್ದು ಒಂದು ಬಂದ್ಬಿಡುತ್ತೆ ನಮ್ಮ ಮನಸ್ಸಿಗೆ. ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಚಿಕ್ಕದಾಗಿ ಒಂದು ಕಮೆಂಟ್ ಹಾಕಿ. ನೀವು ಅನ್ಕೋಬೋದು ನಮ್ಮ ಮುಖಗಳು ಕಾಣಿಸ್ತದೆ ಅಥವಾ ನಾವು ಯಾರು ಅಂತ ಗೊತ್ತಾಗ್ಬಿಡುತ್ತೆ ಅಂತ. ನೀವೇನಾದರೂ ಕೂಡ ನಮ್ಮ ವಿಡಿಯೋ ನೋಡ್ತಾ ಇರೋಂಥ ಮೊಬೈಲ್ನಲ್ಲಿ ಯೂಟ್ಯೂಬ್ ಕ್ರಿಯೇಟ್ ಮಾಡಿದರೆ ಮಾತ್ರ ನಿಮ್ಮ ಮುಖಗಳು ನಮಗೆ ಕಾಣಿಸುವಂಥದ್ದು. ಅಥವಾ ನೀವು ಯೂಟ್ಯೂಬ್ ಏನು ಸಹ ಕ್ರಿಯೇಟ್ ಮಾಡಿಲ್ಲ, ಓಪನ್ ಮಾಡಿಲ್ಲ ಅಂತ ಅಂದರೆ ನಿಮ್ಮ ಮುಖಗಳು ಕಾಣಿಸೋದಿಲ್ಲ. ನೀವೇನು ಹೆಸರು ಇಟ್ಕೊಂಡಿರ್ತಾರೋ ಅದು ಶಾರ್ಟ್ ಕಟ್ನಲ್ಲಿ ಅಥವಾ ನಂಬರ್ನಲ್ಲಿ ಕಾಣಿಸ್ತದೋ ಹೊರತು ನೀವು ಯಾರು ಅಂತ ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನಿಮಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿದರೆ ಇದೇ ರೀತಿ ವಿಡಿಯೋ ಮಾಡಬೇಕಾ, ಜನಗಳಿಗೆ ಹೇಗೆ ಅನಿಸ್ತಾ ಇದೆ ಅಂತಲೂ ಕೂಡ ನನಗೆ ಅರ್ಥ ಆಗ್ತದೆ. ಮತ್ತು ವಿಡಿಯೋ ಇಷ್ಟ ಅಂದರೆ ಅಟ್ಲೀಸ್ಟ್ ಲೈಕ್ ಮಾಡಿ, ಕಮೆಂಟ್ ಮಾಡಲಿಲ್ಲ ಅಂದರೂ ಕೂಡ ಪರವಾಗಿಲ್ಲ. ಅಂದರೆ ನನಗೆ ಗೊತ್ತಾಗ್ತದೆ, ಹಾಂ ಇಷ್ಟು ಜನಕ್ಕೆ ನನ್ನ ವೀಡಿಯೋಸ್ ಲೈಕ್ ಆಗ್ತಾ ಇದೆ ಅಂತ. ಹಾಂ, ಅದಕ್ಕೇನೆ ಲೈಕ್ ಮಾಡೋದ್ರಿಂದ ನಿಜವಾಗ್ಲೂ ನನಗೆ ಪೇಮೆಂಟ್ ಏನು ಯೂಟ್ಯೂಬ್ ಏನು ಕೊಡೋದಿಲ್ಲ. ಲೈಕ್ ಮಾಡಿ ಅಷ್ಟೇ, ನನಗೆ ಖುಷಿ ಆಗ್ತದೆ, ನನ್ನ ನಿಜವಾಗ್ಲೂ ಇವ್ರಿಗೆ ಇಷ್ಟ ಆಗಿದೆ ಅನ್ನೋದು ನನಗೆ ಗೊತ್ತಾಗ್ತದೆ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ಬಾಯ್.